ಯಾಕೆ ಕಷ್ಟ ಅಂದರೆ ಇದೊಂದು ಮಾಫಿಯಾ, ಇದೊಂದು ಸಹಕಾರಿ ಸಂಸ್ಥೆಗಳನ್ನೋದೇ ಒಂದು ಮಾಫಿಯಾ ಆಗೋಗ್ಬಿಟ್ಟಿದೆ. ಹೆಂಗ್ ಮಾಫಿಯಾ ಆಗಿದೆ ಅಂದರೆ, ಎಕ್ಸಾಂಪಲ್ಗೆ ನಮ್ಮೂರು, ನಾನು ಹುಟ್ಟಿದ್ದೂರು ಪತ್ತೂರು, ಪತ್ತೂರು, ರಾಮಾಪುರ, ಮರೇರು ಅಂತ 3 ವಿಲೇಜು ಸೇರಿ 3 ವಿಲೇಜು ಒಂದು ರೆವಿನ್ಯೂ ವಿಲೇಜ್ ಮಧ್ಯೆ ಇರುತ್ತೆ. ಪಕ್ಕದಲ್ಲಿ ಎಳವಳ್ಳಿ ಅಂತಿದೆ. ಎಳವಳ್ಳಿನಲ್ಲಿ VSNL society, ಇಲ್ಲಿ ನಾವು ಬಂದ್ಬಿಟ್ಟು SFCS ಅಂತ ಹೇಳ್ತೀವಿ, ಅಲ್ಲಿ VSSL ಅಂತ ಹೇಳ್ತೀವಿ. ಇವತ್ತರೆಗೂ ಈ 3 ವಿಲೇಜ್ ಅವರನ್ನ ಆ ಸೊಸೈಟಿ ಒಳಗಡೆ ಎಂಟ್ರಿ ಮಾಡೋದಕ್ಕೆ ಬಿಟ್ಟಿಲ್ಲ. ಇವತ್ತರೆಗೂ ಆ ಸೊಸೈಟಿ ಒಳಗಡೆ ಎಂಟ್ರಿಗೆ ಬಿಟ್ಟಿಲ್ಲ ಇವತ್ತರೆಗೂ. ಅಂದ್ರೆ ನಾನು ಮನಸ್ಸು ಮಾಡಿರ್ಬೇಕಾದ್ರೆ ಅಲ್ಲಿರೋರ್ನ ಆಚೆ ಹಾಕ್ಬಿಟ್ಟು ಬೇರೆಯವ್ರು ಮಾಡ್ತೀವಿ, ಏನು ಅಭಿವೃದ್ಧಿ ಇಲ್ಲ, ಏನೂ ಇಲ್ಲ. ಕೆಲವರು ಏನ್ ಮಾಡ್ತಾರೆ ಅಂದ್ರೆ ಅಧಿಕಾರಕ್ಕೋಸ್ಕರ ಬೇರೆಯವರನ್ನ ಅದ್ರೊಳಗಡೆ ಇನ್ವಾಲ್ವ್ ಮಾಡದೆ ಅವರೇ ಒಂದು ಅಡ್ಡ ಮಾಡಿಕೊಂಡು ಮಾಫಿಯಾ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಎಕ್ಸಾಂಪಲ್ಗೆ ನಮ್ಮ Mulbagal TAPSMS society ತುಂಬ ಹೋಗಿತ್ತು, ಲಾಕ್ ಆಫ್ ಸಿಚುವೇಶನ್ ಬಂದಿತ್ತು ಸೊಸೈಟಿ. ಆ ಟೈಮಲ್ಲಿ ನನಗೆ ನಮ್ಮ ದಿವಂಗತ ನೀಲಕಂಠೇಗೌಡರು ಅವರು DCC bank director ಆಗಿದ್ದರು, ಒಳ್ಳೆ ಸರ್ವಿಸ್ ಕೊಟ್ಟರು. ಅವ್ರು ಹೇಳಿದ್ರು, MB ಕೃಷ್ಣಪ್ಪನವ್ರು ಸ್ಥಾಪನೆ ಮಾಡಿರುವಂಥ ಒಂದು TAPSMS ಅಪ್ಪ ಇದು, ಫೌಂಡರ್ ಅಧ್ಯಕ್ಷರು MB ಕೃಷ್ಣಪ್ಪನವರು, ಇದನ್ನ ಏನಾದರೂ ಮಾಡಿ ನೀನು ಇದನ್ನು ಉಳಿಸ್ಬೇಕು ಅಂತ ಹೇಳಿದ್ರೆ ನೀನು ಬರಬೇಕಪ್ಪ ಅಂತ ಹೇಳಿ. ಆವತ್ತು ಅದರಲ್ಲಿ ನಮ್ಮ ಇದರಲ್ಲಿ ಒಂದು 3 ಲಕ್ಷ ರೂಪಾಯಿ ಗೊಬ್ಬರನೂ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ನಾನು ಅದಕ್ಕೆ ಚುನಾವಣೆಗೆ ನಿಂತು ಎಲೆಕ್ಷನ್ ಆಗಿ ಅದರಲ್ಲಿ ಗೆದ್ದು ಅಧ್ಯಕ್ಷನಾಗಿ ಇವತ್ತು ಆ ಸಂಸ್ಥೆಯಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಎಲ್ಲಾದರೂ ಒಂದು ಸರ್ಕಾರಿ ಸಂಸ್ಥೆ ಬಿಲ್ಡಿಂಗಿಗೆ ಝೀರೋ ಟ್ಯಾಕ್ಸ್ ಇರೋದು ಅಂತ ಹೇಳಿದ್ರೆ ಅದು Mulbagal TAPSMS ಒಂದು ಮಾತ್ರ. 45 ಲಕ್ಷ ಟ್ಯಾಕ್ಸ್ ಕಟ್ಟಿದ್ದೀನಿ ನಾನು ಅಧ್ಯಕ್ಷನಾದ್ಮೇಲೆ. ಹಳೇದು ಯಾವತ್ತು 30-40 ವರ್ಷದಿಂದ ಸರ್ಕಾರಿ ಬಿಲ್ಡಿಂಗ್ಸ್ ನಗರಸಭೆಗಳಿಗೆ ದುಡ್ಡುಗಳೇ ಕಟ್ಟಿಲ್ಲ, ಎಲ್ಲ ಪೆಂಡಿಂಗ್ ಇದ್ದಾವೆ. ಇವತ್ತು TAPSMS ಅಲ್ಲಿ 1 ರೂಪಾಯಿ ಸಾಲ ಇಲ್ಲ, 2 ಕೋಟಿ ರೂಪಾಯಿ ಮೆಟೀರಿಯಲ್ ಇದೆ ನಮ್ಮ ಹತ್ರ. ಎಲ್ಲೂ ದುಡ್ಡು ನಾವೇನು ಮಾಡಿಲ್ಲ, ಸಾಲ ತಗೊಂಡಿಲ್ಲ. ಆದ್ರೆ ಯಾವ ರೀತಿಯಲ್ಲಿ ಅಲ್ಲಿ ಉತ್ಪತ್ತಿ ಮಾಡಬೇಕು, ಶೇರ್ಸ್ ಕೊಟ್ವಿ. ಆಮೇಲೆ ನಮ್ಮಲ್ಲಿ ಶೇರ್ಸ್ ಹೆಂಗೆ ಅಂದ್ರೆ ಎನಿ ಟೈಮ್ ಯಾರೇ ಬರ್ಬೋದು, ಶೇರ್ಸ್ ಮಾಡ್ಕೊಂಡು ಹೋಗ್ತಾ ಇರ್ಬೋದು, ಯಾರಿಗೂ ನಿರ್ಬಂಧಗಳು ಅದು ಇದು ಏನೂ ಇಲ್ಲ. ನಾವು ಎಲ್ಲದರಲ್ಲೂ ಹಂಗೆ ಕೊಡ್ಬೇಕಂದ್ರೆ ಕೊಡೋದಿಲ್ಲ. ಇವತ್ತು ಆ ಸೊಸೈಟಿ TAPSMS society Kolar, Chikkaballapur 2 ಜಿಲ್ಲೆಯವರು ನಂಬರ್ 1 ಸೊಸೈಟಿ Mulbagal TAPSMS. ಆದ್ರಿಂದ ನಾನು DCC ಬ್ಯಾಂಕ್ಗೂ ಬಂದಿದ್ದೀನಿ, TAPSMS ಇಂದ DCC ಬ್ಯಾಂಕ್ಗೂ ಬಂದಿದ್ದೀನಿ. ಸಹಕಾರಿ ವಿಚಾರದಲ್ಲಿ ರೈತರನ್ನು ನಾವು ಕಾಪಾಡಿಕೊಂಡು ಹೋಗದೇ ಇದ್ರೆ, ಸಹಕಾರಿ ಸಂಸ್ಥೆಗಳನ್ನು ನಾವು ಕಾಪಾಡ್ಕೊಳ್ಳದೆ ಇದ್ರೆ ನಾವು ಈ ದೇಶದಲ್ಲಿ ಬದುಕಕ್ಕಾಗೋದೇ ಇಲ್ಲ. ಈ ದೇಶದಲ್ಲಿ ಬದುಕಕ್ಕಾಗೋದು. ನಮಗೆ ದಾರಿ ತೋರಿಸಿದ್ದಾರೆ MV ಕೃಷ್ಣಪ್ಪನವರು, ಬೈರೇಗೌಡರು, ಈಗಿರ್ತಕ್ಕಂಥ ನಮ್ಮ ಶ್ರೀನಿವಾಸ ಗೌಡರು, ಆಮೇಲೆ ನಮ್ಮ ಹುಗ್ಗಿನ ರಾಮೇಗೌಡರು, ಆಮೇಲೆ ನಮ್ಮ ಟಿ ಚೆನ್ನಯ್ಯನವರು, ಇಂಥವರೆಲ್ಲ ನೀವು ಹಿಂಗೆ ಬದುಕಿ ರೈತರು ಅಂತ ದಾರಿ ತೋರಿಸಿದ್ದಾರೆ. ಆ ದಾರಿನಲ್ಲಿ ಒಂದರಲ್ಲಿ ಹೋದ್ರೆ ಮಾತ್ರ ಸಾಕು, ನಾವು ಅಷ್ಟೇ, ಏನೂ ಮಾಡೋದು ಬೇಕಾಗಿಲ್ಲ. ನಾವು ಕರೆಕ್ಟಾಗಿ ಅದನ್ನು ನಡ್ಸ್ಕೊಂಡು ಹೋದ್ರೆ ಯಾವುದೇ ಸಂಸ್ಥೆಯನ್ನ ಉಳಿಸೋದಕ್ಕೆ ನಾವು ಎರಡನೇ ಮಾತೇ ಇಲ್ಲ. 100% ಉಳಿಸ್ಕೋಬೋದು, 100% ಉಳಿಸ್ಕೋಬೋದು. ಇದೇ ನಮ್ಮ Mulbagal PLD bank closing ಬಂದ್ಬಿಡ್ತು.